ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ಜೀರಿಗೆಯಿಂದ ಆರೋಗ್ಯಕರವಾದ ಎರಡು ಥರದ ಜ್ಯೂಸ್ ಮಾಡಾಕತ್ತೀನಿ. ಒಂದು ಜ್ಯೂಸಿಗೆ ನಾನು ಹುಣಸೆಹಣ್ಣು ತೊಗೊಂಡೇನಿ, ಇನ್ನೊಂದಕ್ಕೆ ಲಿಂಬೆ ಹಣ್ಣು ತೊಗೊಂಡೇನಿ. ಈಗ ನೋಡ್ರಿ, ಜೀರಿಗೆ, ದಾಲ್ಚಿನ್ನಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ತೊಗೊಂಡೇನಿ ರೀ ನಾನು. ಈಗ ಹುಣಸೆ ಹಣ್ಣನ್ನು ನೀರು ಹಾಕಿ ನೆನೆಯಾಕಿಡ್ತೇನೆ. ಮತ್ತು ಇದು ಬೆಲ್ಲನೂ, ಕಪ್ಪು ಬೆಲ್ಲ ನೋಡ್ರಿ ಇದು, ಇದಕ್ಕೂ ನೀರು ಹಾಕಿ ಕರಗಲಿ ಇದು. ಈಗ ನಾನು ಗ್ಯಾಸಿನ ಮ್ಯಾಗ ಒಂದು ಡಬ್ರಿನ ಇಟ್ಟೇನಿ ಕಾಯಕ್ಕೆ. ಒಂದು ಗ್ಲಾಸ್ ನೀರು ಹಾಕೀನಿ ರೀ ನಾ ಇದಕ್ಕೆ. ಇದ್ರೊಳಗೆ ನಾನು ಜೀರಿಗೆ ಮತ್ತು ದಾಲ್ಚಿನ್ನಿ ಎರಡೂ ಹಾಕಿ ಇದು ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋವರೆಗೂ ಚಲೋ ಹೊತ್ನ್ಯಾಗ ಕುದಿಸ್ಕೋಬೇಕು ನೋಡ್ರಿ ನಾವು. ಈ ಥರ ಕಲರ್ ಆಗತ್ತೆ ನೋಡ್ರಿ ಕುದಿ ಮುಂದೆ ಇದೆ. ಇದು ಇನ್ನೂ ಕುದಿಬೇಕು, ಭಾಳ ಕುದಿಬೇಕು. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಕುದಿಬೇಕು ನೋಡ್ರಿ ಇದು. ನೋಡ್ರಿ, ಈಗ ಈ ಥರ ಆಗೈತಿ. ಈಗ ನಾನು ಗ್ಯಾಸ್ ಬಂದ್ ಮಾಡಿ ಇದನ್ನು ನಾನು ಸೋಸ್ಕೊತೀನಿ ಒಂದು ಸಾಣ್ಗಿಲೆ. ಈಗ ಇದರೊಳಗೆ ನಾನು ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಸೋಸ್ಕೊತೀನಿ ನಾನು ಸಾನ್ಗಿ ಒಳಗೆ. ಈ ಬಿಸಿಲಿಗೆ ಮತ್ತು ತಂಪಾಗಿರ್ತೈತಿ ಇದು, ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಬೆಳಗ್ಗೆ ಆದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಮಧ್ಯಾಹ್ನ ಆದರೂ ಕುಡಿಬೋದು ನೋಡಿರಿ. ಈಗ ಇದಕ್ಕೆ ನಾನು ಬೆಲ್ಲ ಹಾಕಾಕತ್ತೇನೆ ಮತ್ತು ಸ್ವಲ್ಪ ಏಲಕ್ಕಿ ಪುಡಿನೂ ಇದ್ರೊಳಗೆ ಸೇರಿಸ್ಕೊತೇನೆ. ಈಗ ಇದಕ್ಕೆ ನಮ್ಗೆ ಎಷ್ಟು ಮಂದಿ ಅದೇವಿ ಅಷ್ಟು ಗ್ಲಾಸ್ ನೀರು ಹಾಕಿ, ಅದ್ರದ್ದು ರುಚಿಗೆ ತಕ್ಕಂಗೆ ನೀರು ಹಾಕಿ ನಾವು ಒಂದು ಲಿಂಬೆಹಣ್ಣು ತೊಗೊಂಡೆ ನಾನು. ಈ ಒಂದು ಲಿಂಬೆಹಣ್ಣನ್ನು ನಾನು ಇದಕ್ಕೆ ಹಿಂಡ್ಕೊತೇನೆ. ಈಗ ಇದಕ್ಕೆ ನೀರು ಸೇರ್ಸ್ಕೊಳಕತ್ತೇನೆ ನಾನು. ನೋಡಿರಿ ಯಾವ ಥರ ಆಗೈತಿ ಕಲರ್, ಎಷ್ಟು ಮಸ್ತ್ ಕಾಣಕತ್ತೈತೆ. ಈಗ ನಾನು ಇದು ಒಂದು ಲಿಂಬೆ ಹಣ್ಣನ್ನು ಇದಕ್ಕೆ ಹಿಂಡ್ತೇನೆ. ಇದ್ರೊಳಗೆ ಬೀಜ ಅದು ಇರ್ತಾವೆ, ನಾನು ಬೇರೆ ಒಂದು ಬಟ್ಟಲ್ದೊಳಗೆ ಹಿಂಡಿ ಇದನ್ನು ಸಾನ್ಗಿ ಒಳಗೆ ಸೋಸ್ಕೊಂಡ್ಬಿಡ್ತೇನೆ. ಅಂದರೆ ಬೀಜ ಅದೆಲ್ಲ ಕಡ್ಯಾಕೆ ಬರ್ತಾವೆ.
ಇವು ಮನೆಯೊಳಗೆ ಇರ್ತಾವೆ ಎಲ್ಲ ಸಾಮಗ್ರಿ, ಆರಾಮಾಗಿ ಮಾಡ್ಬೋದು ನೋಡಿರಿ ಜ್ಯೂಸ್. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಎರಡು ಥರದ್ದು. ಈಗ ಇದಕ್ಕೆ ಹಾಕ್ತೇನೆ ನಾನು ಲಿಂಬೆಹಣ್ಣಿನ ಜ್ಯೂಸ್ ಹಾಕಿ ಇದನ್ನು ನಾವು ಆರಿಂದ ಸ್ವಲ್ಪ ಆರಿಂದ ಕುಡಿಬೋದು, ಇಲ್ಲತ್ತಂದ್ರೆ ಫ್ರಿಜ್ ಒಳಗಾದರೂ ಇಟ್ಟು ಕುಡಿಬೋದು ನೋಡಿರಿ. ಈಗ ಲಿಂಬೆಹಣ್ಣಿನ ಜ್ಯೂಸ್ ಜೀರಿಗೆ ಹಾಕಿ ಮಾಡಿದ್ದು ರೆಡಿ ಆತಿ ಒಂದು. ನೋಡಿರಿ ಯಾವ ಥರ ಕಾಣತೈತಿ. ಈಗ ನೋಡಿರಿ ನಾನು ಇನ್ನೊಂದು ಥರದ್ದು ಜ್ಯೂಸ್ ಮಾಡತ್ತೀನಿ. ಇದಕ್ಕೆ ನಾನು ಜೀರಿಗೆ ಮತ್ತು ದಾಲ್ಚಿನ್ನಿನ ಉಪ್ಪು ಮೂರೂ ನಾನು ಈ ಕಲ್ಲೊಳಗೆ ಕುಟ್ಕೊತೀನಿ, ಸಣ್ಣಗೆ ಪುಡಿ ಮಾಡ್ಕೋತೀನಿ. ಇದನ್ನು ಲಘುನ ಮಾಡ್ಕೋಬೋದು ನಾವು, ಯಾಕಂದ್ರೆ ಇದನ್ನೇನು ಕುದಿಸೋ ಹಂಗಿಲ್ಲ. ಇದು ಆಗ ನಾವು ಮಾಡ್ಕೊಂಡು ಕುಡಿಬಹುದು. ಇದಕ್ಕಿಂತ ನಾನು ಕುದಿಸಿ ಮಾಡಿದ್ನೆಲ್ಲ ಅದು ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ಇದು ರುಚಿಯಾಗಿರ್ತೈತಿ. ಇದು ಈಗ ನಾನು ಇದಕ್ಕೆ ಏಲಕ್ಕಿ ಪುಡಿನೂ ಸೇರಿಸ್ಕೊಳಕತ್ತೇನೆ ರೀ. ಈಗ ಇವನ್ನ ಅಷ್ಟನ್ನು ಸಣ್ಣಗೆ ಕುಟ್ಟಿ ಪುಡಿ ಮಾಡ್ಕೊತೀನಿ ನೋಡಿರಿ. ಈ ಥರ ಪುಡಿ ಮಾಡ್ಕೊಂಡೇನಿ. ಈಗ ನಾನು ಒಂದು ಡಬ್ರಿ ಒಳಗೆ ಈ ಪುಡಿನ ಹಾಕ್ತೇನೆ. ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದೇನು ಹುಣಸೆ ಹಣ್ಣು ನೆನೆದಿರ್ತೈತಲ್ರಿ, ಈಗ ಇದನ್ನು ನಾನು ಸಾಣಿಗೆ ಒಳಗೆ ಸೋಸ್ಕೊತೀನಿ. ಈಗ ನಾನು ಒಂದೆರಡು ಗ್ಲಾಸ್ ಆಗುವಷ್ಟು ನೀರು ಹಾಕೀನಿ. ಈಗ ನೋಡಿರಿ ಹುಣಸೆಹಣ್ಣು ಚಲೋತ್ನಂಗೆ ನೆಂದಿತ್ತು. ಈಗ ಇದನ್ನು ಸೋಸ್ಕೊಂಡ್ಬಿಡ್ತೀನಿ ನಾನು. ಅಂದರೆ ಚಿರಟ ಪರಟ ಎಲ್ಲ ಹೊರಗೆ ಬರ್ತೈತಿ. ಇದನ್ನು ಚಲೋ ಹೊತ್ನಂಗೆ ನಾನು ಕೈಲೇ ಕಿವಿಚಿ ಇದನ್ನು ಸೋಸ್ಕೊತೀನಿ. ಈಗ ಇನ್ನೊಂದು ಸಲನೂ ನಾನು ಇದನ್ನು ಹುಣಸೆಹಣ್ಣು ಇನ್ನೂ ಸ್ವಲ್ಪ ರಸ ಐತಿ ಇದು. ಇದನ್ನು ನಾನು ಇನ್ನೊಂದು ಸಲ ನೀರೊಳಗೆ ಹಾಕ್ಕೊಂಡು ಕಲಸಿ ಇದಕ್ಕೆ ಹಾಕ್ಕೋತೀನಿ ನಾನೀಗ.
ನೋಡಿರಿ ಯಾವ ಥರ ಕಲರ್ ಆಗೈತಿ ಇದು. ಈಗ ಬೆಲ್ಲನೂ ಕರಗಿತ್ತು. ಈಗ ಅದನ್ನು ನಾನು ಇದ್ರ ಜೊತೆನ ಸೇರಿಸ್ಕೋತೀನಿ. ಈ ಬ್ಯಾಸ್ಗೆ ಒಳಗೆ ಏನಾದರೂ ತಂಪಂದು ಕುಡಿಬೇಕು ಅಂತಂದ್ರೆ ಈ ಥರ ಮಾಡ್ಕೊಂಡು ಕುಡಿಬೋದು ನೋಡಿರಿ. ಎಲ್ಲ ಸಾಮಾನೂ ಮನೆ ಒಳಗೆ ಇರ್ತಾವೆ, ಆಗ ಮಾಡ್ಕೊಂಡು ಕುಡಿಬೋದು. ಈಗ ನಾನು ಇದ್ರೊಳಗೆ ಜೀರಿಗೆ ಪುಡಿ ಅದೆಲ್ಲ ಇರ್ತೈತಲ್ರಿ, ನಾನು ಇನ್ನೊಂದು ಸಲ ಇದನ್ನು ಸೋಸ್ಕೊಂಡ್ಬಿಡ್ತೀನಿ. ಎರಡೂ ಥರದ ಜ್ಯೂಸ್ ಭಾಳ ಅಂದ್ರೆ ಭಾಳ ಮಸ್ತಾಗಿದ್ವು. ನಾನು ಕಾಯಿಸಿ ಮಾಡಿದ್ದ ಜ್ಯೂಸ್ ಅದು ಮಾತ್ರ ಮಸ್ತಾಗಿತ್ತು. ನಾನು ಅದನ್ನು ಎರಡು ದಿನಕ್ಕೊಮ್ಮೆ ಮಾಡ್ಕೊಂಡು ಕುಡಿತೀನಿ. ನೋಡಿರಿ ಇದೆಲ್ಲ ಬಂದೈತಿ ಈಗ ಜೀರಿಗೆ ಪುಡಿದು. ನೋಡಿರಿ ಎರಡು ಥರದ ಜ್ಯೂಸ್ ರೆಡಿ ಆಗ್ಯಾವ ಈಗ. ನಾನು ಇದನ್ನು ಜ್ಯೂಸ್ ಮಧ್ಯಾಹ್ನ ಮಾಡಿದ್ದೆ. ಬಿಸಿಲು ಅಂದ್ರೆ ಅಷ್ಟು ಬಿಸಿಲಿತ್ತು. ಏನಾದರೂ ಮಾಡ್ಕೊಂಡು ಕುಡಿಬೇಕು ಅಂತಂದು ನಾನು ಇವತ್ತು ಜೀರಿಗೆದು ಜ್ಯೂಸ್ ಮಾಡಿದ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಯಾರ್ಯಾರೆಲ್ಲ ಹೊಸ್ದಾಗಿ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ನಮ್ಮ ಮನೆಯವ್ರ ಊರಿಗೆ ಹೋಗಿದ್ರು ಬಂದ್ರೆ ನಾನು ಅವ್ರಿಗೆ ಜ್ಯೂಸ್ ಕೊಡ್ತೇನೆ. ನೋಡಿರಿ ಕಲರ್ ಯಾವ ರೀತಿ ಕಾಣಕತ್ತಿತ್ತು ಜ್ಯೂಸಿಂದ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.